ಕೇಂದ್ರ ಸರ್ಕಾರದಿಂದ ಇಲ್ಲಿಯವರೆಗೂ ಕೂಡ ಹಣ ಬಿಡುಗಡೆ ಆಗದೇ ಇರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ 2,000 ರೂಪಾಯಿವರೆಗೆ ಒಂದು ಮೊದಲನೇ ಕಂತಿನ ಪರಿಹಾರವನ್ನು ರೈತರಿಗೆ ಕೊಡುವಂಥ ತೀರ್ಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದನ್ನು ಯಾವುದೇ ನಾವು ಹಿಂದೆ ಎಲ್ಲ ಏನಾಗ್ತಿತ್ತು, ನಮ್ಮ ವಿಲೇಜ್ ಅಕೌಂಟೆಂಟ್ಸು ಅವರು ಇವರು ಮ್ಯಾನ್ಯುವಲ್ ಆಗಿ ಇದನ್ನೆಲ್ಲ ಎಂಟ್ರ್ ಮಾಡುವಾಗ ನಿಜವಾದ ರೈತರನ್ನು ಬಿಟ್ಟು ಯಾರ್ಯಾರಿಗೋ ಎಂಟ್ರ್ ಮಾಡಿ ಅನಾಹುತಗಳಾಗಿ ದುರುಪಯೋಗ ಆದಂಥ ಉದಾಹರಣೆಗಳಿದ್ದಾವೆ. ಅದಕ್ಕೆ ಈ ಬಾರಿ ಮೊದಲಿಗೆ ಪ್ರಾಯೋಗಿಕವಾಗಿ ಯಾವುದೇ ಒಂದು ಈ ರೀತಿ ದುರುಪಯೋಗ ಆಗೋದಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಆಟೋಮ್ಯಾಟಿಕ್ ಆಗಿ ನಾವು ಪೇಮೆಂಟ್ ಮಾಡುವಂಥ ಮಾದರಿಯನ್ನು ಅನುಷ್ಠಾನ ಮಾಡ್ತಾ ಇದ್ದೇವೆ. ಈ ವಾರದಲ್ಲಿ ಒಂದು
ಅಲ್ಲ,
ಅಲ್ಲ, ಫ್ರೂಟ್ಸ್ ಎಂಟ್ರಿ ಆಗಿದೆ ಸರ್, ಫ್ರೂಟ್ಸ್ ಎಂಟ್ರಿ ಆಗಿದೆ,
ತಾಲೂಕಿನಲ್ಲಿ ಪೇಮೆಂಟ್ ಮಾಡಿ.
ಫ್ರೂಟ್ ಇದರಲ್ಲಿ ಸರಿಯಾಗಿ ಇದಾಗ್ತಾ ಇಲ್ಲ, ಅಪ್ಲೋಡ್
ಆದರೂ ಪರಿಹಾರ ಬರ್ತಾ ಇಲ್ಲ ಸರ್. ಫ್ರೂಟ್ಸ್ ಎಂಟ್ರಿ ಆಗಿದೆ.
ಫ್ರೂಟ್ಸು
ಆಗ್ತಾ ಇಲ್ಲ.
ಒಂದು ನಿಮಿಷ.
ಒಂದು ನಿಮಿಷ ಸರ್,
ಅಲ್ಲ ಸರ್,
ಓಕೆ, ಹೇಳಿ ಸರ್,
ಯಾವ್ದಾದ್ರು ಒಂದು
ಇದು ರಾಜ್ಯಕ್ಕೆ ಯಾವಾಗ ಇದಾಯ್ತು ಸರ್?
ಹೇಳಿ.
ಅಲ್ಲ, ನಾನು ಮಾತಾಡೋದು ಕಂಪ್ಲೀಟ್ ಮಾಡೋಕನ ಬಿಟ್ಟರೆ ನೀವು ನೆಕ್ಸ್ಟ್
ಓಕೆ ಸರ್,
ಎಸ್ ಎಸ್
ಪ್ರಶ್ನೆ ಕೇಳ್ಬೋದು. ನಾ ಎಲ್ಲೂ ಓಡೋಗಕ್ಕೆ ಬಂದಿದ್ದೀನಾ ಹೇಳಿ?
ಸರಿ ಸರ್, ಸರಿ
ಇಲ್ಲ ಸರ್, ಇದು ರಾಜ್ಯಕ್ಕೆ ಯಾವಾಗ ಸ್ಟಾರ್ಟ್?
ಕಂಪ್ಲೀಟ್ ಮಾಡೋಕ್ಕೆ ಬಿಡಲಿಲ್ಲ ಅಂದರೆ ಮತ್ತೆ ಹೇಗೆ? ಯಾವುದಕ್ಕೂ ಪ್ರಶ್ನೆಗೆ ಉತ್ತರನಾದರೂ ಹೇಳಕ್ಕೆ ಬಿಡಬೇಕಲ್ಲ.
ಸರ್, ಹೇಳಿ ಸರ್, ಕಂಟಿನ್ಯೂ.
ಸೊ ಹಾಗಾಗಿ ಇವತ್ತು ಈ ವಾರದಲ್ಲಿ ಒಂದು ತಾಲೂಕಿನಲ್ಲಿ ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದೇವೆ. ಆ ಪ್ರಾಯೋಗಿಕವಾಗಿ ಮಾಡಿ ಅದರ ಸಾಧಕ ಬಾಧಕಗಳನ್ನು ನೋಡಿ ತತ್ಕ್ಷಣ ಇಡೀ ರಾಜ್ಯಕ್ಕೆ ವಿಸ್ತರಿಸುವಂತಹದ್ದು ಮುಂದಿನ ವಾರದಲ್ಲಿ ಮಾಡ್ತೇವೆ.
ಎಷ್ಟು ದಿನದಾಗ ಆಗ್ಬೋದು?